ಮಳೆಗಾಲಕ್ಕೆ ನಾಲಿಗೆಗೆ ಚುರುಕ್ ಅನ್ನುವಂಥದ್ದು ಮತ್ತು ಭಾಳ ಟೇಸ್ಟಿಯಾಗಿರುವಂತಹ ಒಂದು ಮದ್ರಾಸ್ ರೆಸಿಪಿ ತೊಗೊಂಬಂದೇನಿ ರೀ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಈ ಮಳೆಗಾಲಕ್ಕಂತೂ ಹೇಳಿ ಮಾಡಿದಂತಹ ರಸಮ್ ಇದು. ಇದಕ್ಕೆ ಮದ್ರಾಸ್ ರಸಮ್ ಅಂತ ಹೇಳ್ತಾರೆ. ಇದು ಭಾಳ ಹಳೇ ಕಾಲದ ರೆಸಿಪಿ. ಮಾಡೋದು ಹೆಂಗಂತ ಹೇಳ್ತೀನಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಾರೆ. ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಮೊದಲಿಗೆ ಒಂದು ಕುಕ್ಕರ್ಗೆ ಅರ್ಧ ಕಪ್ನಷ್ಟು ಬ್ಯಾಳಿ ಹಾಕಿ ಸ್ವಚ್ಛಗೆ ತೊಳೆದು ಅದಕ್ಕೆ ಒಂದು ಎರಡು ಟೊಮೆಟೊನ ಹೆಚ್ಚಾಕಿ ಅದಕ್ಕೆ ಬೇಕಾಗುವಷ್ಟು ನೀರು ಹಾಕ್ಕೊಂಡು ಒಂದು ಅರ್ಧ ಚಮಚದಷ್ಟು ಎಣ್ಣೆ ಆಗಲಿ ಅಥವಾ ತುಪ್ಪ ಆಗಲಿ ಹಾಕಿ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಕುಕ್ಕರ್ನ ಒಂದೆರಡು ಸೀಟಿ, ಎರಡರಿಂದ ಮೂರು ಸೀಟಿ ಕೂಗಿಸ್ಕೊಳ್ರಿ. ಬ್ಯಾಳಿ ಮೆತ್ತಗೆ ಬೇಯಬೇಕು. ಆಮೇಲೆ ನಾನಿಲ್ಲಿ ಒಂದು ಕುಟ್ಟಾಣಿ ಒಳಗೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದೆರಡು ಇಂಚಿನಷ್ಟು ಶುಂಠಿ, ಒಂದು ಮುಕ್ಕಾಲು ಚಮಚದಷ್ಟು ಮೆಣಸು, ಒಂದು ಚಮಚದಷ್ಟು ಜೀರಿಗೆನ ಹಾಕ್ಕೊಳ್ತೀನಿ. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ರಿ. ಈ ಜೀರಿಗೆ ಮೆಣಸು ರಸಮ್ಗೆ ಇದ್ರನ್ನ ಟೇಸ್ಟ್ ಕೊಡೋದು. ಇದನ್ನು ಸ್ವಲ್ಪ ತರಿ ತರಿಯಾಗಿ ಕುಟ್ಟಬೇಕು. ಇದು ಮದ್ರಾಸ್ ರಸಮ್ ಭಾಳ ಹಳೆ ಕಾಲದ ರೆಸಿಪಿ. ನಾನು ದಿನ ಒಂದ್ಕೂ ನಾನು ಯಾರ್ಯಾರಿಗೂ ಯಾರ ನಮ್ಮ ಮನೆಯೊಳಗೆ ಯಾರು ಹಿರಿಯರಿರಲಿ ಅಥವಾ ಯಾರ ಉತ್ತರ ಕರ್ನಾಟಕ ಭಾಗದಲ್ಲಿ ಯಾರ ಒಬ್ಬರು ಹಳೇದು ಅಜ್ಜಿಗಳು ಇದ್ರೆ ನಾನು ಅವ್ರ ಹತ್ರ ರೆಸಿಪಿ ಕೇಳಿಕೊಂಡು ಮಾಡ್ತಿದ್ದೆ ಇಷ್ಟು ದಿನ. ಇವತ್ತಿನ ದಿನ ಶಾಂತಾದೇವಿ ಮಾಳವಾಡ ಅಂತಂದೇಳಿ ಸುಮಾರು ಮೂವತ್ತೈದರಿಂದ ನಲವತ್ತು ವರ್ಷದ ಹಿಂದೆ ಬರೆದಂತಹ ಪುಸ್ತಕ ನನ್ನ ಕೈಗೆ ಸಿಕ್ಕಿತ್ತು. ಅದರೊಳಗೆ ಈ ಮದ್ರಾಸ್ ರಸಮ್ ಇತ್ತು. ನನಗೆ ಭಾಳ ಇಷ್ಟ ಆಯಿತು. ಅದಕ್ಕೆ ಎಷ್ಟಂತ ನಾನು uttara karnatakada adugegalu ರೆಸಿಪಿನಂತ ತೋರಿಸೇ ತೋರಿಸೇನಿ. ಭಾಳ ರೆಸಿಪಿಗಳಾಗ್ಯಾವ. ಇವತ್ತಿನ ದಿನ ನಾನು ಒಂದು ಬುಕ್ ನೋಡಿ ಮಾಡೇನಿ. ನೀವೆಲ್ಲರೂ ಈ ಬುಕ್ ನೋಡಿ ಮಾಡಿದಂತಹ ಒಂದು ರೆಸಿಪಿನ ಇಷ್ಟಪಡ್ತೀರಿ ಅಂತ ಅಂದ್ಕೊಂಡೇನಿ. ಈ ಮದ್ರಾಸ್ ರೆಸಿಪಿ ಭಾಳ ಟೇಸ್ಟಿಯಾಗಿತ್ತು. ನಾನು ಮನೆಯೊಳಗೆ ಒಮ್ಮೆ ಟ್ರೈ ಮಾಡಿ ನೋಡಿದೆ. ಅದಕ್ಕೆ ನಿಮಗೆಲ್ಲನಿಗೂ ತೋರ್ಸೋಣ ಅಂಥೇಳಿ ಈ ವಿಡಿಯೋ ಮಾಡಿದೆ. ಈಗ ಒಂದು ಕುಟಾಣಿ ಒಳಗೆ ಅವೆಲ್ಲ ಪದಾರ್ಥ ಹಾಕಿ ಕುಟ್ಟಿಟ್ಕೊಂಡೇನಿ. ಹಂಗೆ ಬ್ಯಾಳಿನೂ ಬೆಂದೈತಿ ನೋಡ್ರಿ. ಈಗ ಒಂದು ಪಾತ್ರೆ ಇಟ್ಕೊಂಡೇನಿ. ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ರಿ. ಒಂದು ಅರ್ಧ ಅರ್ಧ ಚಮಚದಷ್ಟು ಜೀರಿಗೆ ಸಾಸಿವೆ ಹಾಕ್ಕೊಳ್ರಿ. ಜೀರಿಗೆ ಸಾಸಿವೆ ಚಟಪಟ ಅಂತ ಸಿಡಿಬೇಕು. ಅದಾದಮೇಲೆ ಒಂದು ಸ್ವಲ್ಪ ಒಣ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ರಿ. ಹಸಿಮೆಣ್ಸಿನ್ಕಾಯಿ ಒಂದೆರಡು ಹೆಚ್ಚು ಹಾಕ್ಕೊಂಡೇನಿ. ಆಮೇಲೆ ಮತ್ತು ಒಣ ಮೆಣಸಿನ್ಕಾಯಿ ಒಂದೆರಡು ತುಂಡು ಹಾಕ್ಕೊಂಡೇನಿ ಅಷ್ಟು. ಅಂದ್ರೆ ಸ್ವಲ್ಪ ಖಾರ ಎರಡೂ ಇರಲಿ ಅಂಥೇಳಿ ಹಾಕ್ಕೊಂಡೇನಿ. ಆಮೇಲೆ ಈ ಕುಟ್ಟಿದ್ನೆಲ್ಲ, ಕುಟ್ಟಾಣಿ ಒಳಗೆ ಹಾಕಿದ ಪಲ್ಲ ಪದಾರ್ಥ ಕುಟ್ಟಿದ್ನೆಲ್ಲ ಅದನ್ನು ಹಾಕ್ಕೊಳ್ತೇನೆ. ಮೆಣಸು ಜೀರಿಗೆ ಅದೆಲ್ಲ ಕುಟ್ಟಿರೋದು ಒಗ್ಗರಣೆ ಒಳಗನ ಬಾಡಿಸ್ಕೋಬೇಕು. ಒಂಚೂರು ಅದು ಬೆಳ್ಳುಳ್ಳಿದ ಹಸಿ ವಾಸನೆ ಹೋಗ್ಬೇಕು. ಒಗ್ಗರಣೆ ಒಳಗೆ ಒಂಚೂರು ಬಾಡಿಸ್ಕೊಂಡ್ಮೇಲೆ ನಾವು ಬೇಯಿಸಿಟ್ಕೊಂಡಿರೋದನ್ನು ಬ್ಯಾಳಿ ಸ್ವಲ್ಪ ಮಸಿರಿ ಚಮಚಲಿಂದನ ಮಸ್ತ್ ಒಂಚೂರು ಮೆತ್ತಗಾದ್ರೆ ರುಚಿ ಅನಿಸುತ್ತೆ ರಸಮ್ಮ.
ಹಾಕ್ಕೊಳ್ರಿ. ಅದಾದಮೇಲೆ ಇದಕ್ಕೆ ಒಂದೂವರೆಯಿಂದ ಎರಡು ಲೋಟದಷ್ಟು ನೀರು ಹಾಕ್ಕೊಳ್ರಿ. ನಾನು ಕುಟ್ಟಾಣಿ ಒಳಗೆ ಒಂದು ಸ್ವಲ್ಪ ನೀರು ಹಾಕಿ ಅದು ತೊಳೆದಿರೋಂಥ ನೀರನ್ನ ಹಾಕಿದೆ. ಆಮೇಲೆ ಒಂದು ಸಣ್ಣ ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕಿದೆ. ಟೊಮೆಟೊ ಹಣ್ಣು, ಜವಾರಿ ಟೊಮೆಟೊ ಹಣ್ಣು ತೊಗೊಂಡನಲ್ರಿ, ಅದಕ್ಕೆ ಅದು ಹುಳಿನೇ ಇರ್ತೈತಿ, ಅದಕ್ಕೆ ಒಂದು ಸ್ವಲ್ಪ ಸಣ್ಣ ಲಿಂಬೆಹಣ್ಣಿನ ಗಾತ್ರದಷ್ಟು ಹಾಕೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ರಿ. ನಿಮಗೆ ಇನ್ನೂ ಜಾಸ್ತಿ ಸ್ಟ್ರಾಂಗ್ ಆಗಿ ಬೇಕು ಅಂತಂದ್ರೆ ಇದಕ್ಕೆ ಒಂಚೂರು ಎಮ್ ಟಿ ಆರ್ ರಸಂ ಮಸಾಲ ಪುಡಿ ಹಾಕ್ಕೊಳ್ರಿ, ಇನ್ನೂ ಟೇಸ್ಟಾಗಿರ್ತೈತಿ. ನಮ್ಗೆ ಒಂಚೂರು ಮೈಲ್ಡ್ ಟೇಸ್ಟ್ ಬೇಕು, ಯಾಕಂತಂದ್ರೆ ನಾನಿಲ್ಲಿ ಒಣ ಮೆಣಸಿನ್ಕಾಯಿನೂ ಹಾಕೀನಿ, ಹಸಿಮೆಣ್ಸಿನ್ಕಾಯಿ ಹಾಕೀನಿ, ಆಮೇಲೆ ಮೆಣಸನ್ನು ಹಾಕೀನಿ. ಹಿಂಗಾಗಿ ಅದ ಖಾರನ ಸಾಕಾಗ್ತೈತಿ. ಹಿಂಗಾಗಿ ಎಕ್ಸ್ಟ್ರಾ ನಾ ಜಾಸ್ತಿ ರಸಂ ಪೌಡರ್ ಅದೆಲ್ಲ ಹಾಕಿಲ್ಲ ನೋಡಿರಿ. ಒಂದೆರಡು ಕುದಿ ಕುದಿಸ್ಕೊಂಡ್ರೆ ಅಂದ್ರೆ ನಾಲ್ಕರಿಂದ ಐದು ನಿಮಿಷದವರೆಗೂ ಕುದಿಸ್ಕೊಳ್ರಿ. ಮಸ್ತ್ ಟೇಸ್ಟಿ ಆದಂತಹ ರಸಂ ರೆಡಿ ಆತು. ಭಾಳ ಸಿಂಪಲ್, ನೀವು ಟ್ರೈ ಮಾಡಿರಿ. ಹಿಂಗೆ ನಿಮ್ಗೆ ಇಷ್ಟ ಆತಂತಂದ್ರೆ ನೀವು ಕಮೆಂಟ್ನ ತಿಳಿಸ್ರಿ. ನಾನು ಅವ್ರ ಬುಕ್ಕು ಮೂವತ್ತೈದು ವರ್ಷದಿಂದ ನಲ್ವತ್ತು ವರ್ಷದ ಹಿಂದೆಲ್ಲ ಬರೆದಂಥ ಹಳೇ ಪು ರೆಸಿಪಿಗಳನ್ನು ತೋರ್ಸೋಕೆ ಪ್ರಯತ್ನ ಪಡ್ತೀನಿ. ನೀವು ಕಮೆಂಟ್ನಾಗ ತಿಳಿಸ್ರಿ. ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.